ಕುಮಟಾ ತಾಲೂಕಿನ ಚಿತ್ರಗಿಯ ಸುತ್ತಮುತ್ತ ಕಳೆದ ಕೆಲವು ತಿಂಗಳುಗಳಿಂದ ಕಾಣಿಸಿಕೊಳ್ಳುತ್ತಿದ್ದ ಚಿರತೆಯನ್ನು ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಯಶಸ್ವಿಯಾಗಿದ್ದಾರೆ. ಕುಮಟಾ ತಾಲೂಕಿನ ಚಿತ್ರಗಿಯ ಸುತ್ತಮುತ್ತ ಕಳೆದ ಕೆಲವು ತಿಂಗಳುಗಳಿಂದ ಕಾಣಿಸಿಕೊಳ್ಳುತ್ತಿದ್ದ ಚಿರತೆಯನ್ನು ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಯಶಸ್ವಿಯಾಗಿದ್ದು, ಶಾಸಕ ದಿನಕರ್ ಶೆಟ್ಟಿ ಅವರು ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ದಿನಕರ್ ಶೆಟ್ಟಿ, ಕಳೆದ ಕೆಲವು ತಿಂಗಳುಗಳಿಂದ ಈ ಚಿರತೆ ಚಿತ್ರಗಿ, ಹಳಕಾರ್ ಸುತ್ತಮುತ್ತಲಿನ ಜನವಸತಿ ಪ್ರದೇಶಗಳಲ್ಲಿ ಕಾಣಿಸಿಕೊಂಡು ಸಾರ್ವಜನಿಕರಿಗೆ ಆತಂಕವನ್ನು ಉಂಟು ಮಾಡಿತ್ತು. ಡಿಎಫ್ಒ ಯೋಗೇಶ್ ಮತ್ತು ಎಸಿಎಫ್ ಲೋಹಿತ್ ಅವರ ಮಾರ್ಗದರ್ಶನದಲ್ಲಿ ಕಾರ್ಯಾಚರಣೆ ನಡೆಸಿದ ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ತಂಡ ಚಿರತೆಯನ್ನು ಸೆರೆಹಿಡಿಯುವಲ್ಲಿ ಯಶಸ್ವಿಯಾಗಿದೆ. ಕೆಲವು ತಿಂಗಳುಗಳ ಹಿಂದೆ ಹೆಗಡೆಯಲ್ಲಿ ಒಂದು ಚಿರತೆಯನ್ನು ಅಧಿಕಾರಿಗಳು ಸೆರೆಹಿಡಿದು ಅರಣ್ಯ ಪ್ರದೇಶಕ್ಕೆ ರವಾನಿಸಿದರು. ನಿಜಕ್ಕೂ ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ಕಾರ್ಯ ಪ್ರಶಂಸನೀಯವಾದದ್ದು ಎಂದು ಹೇಳಿದರು. ವಲಯ ಅಧಿಕಾರಿ ಎಸ್ ಟಿ ಪಟ್ಗಾರ್, ಉಪ ವಲಯ ಅಧಿಕಾರಿಗಳಾದ ರಾಘವೇಂದ್ರ ನಾಯ್ಕ್ ಹಾಗೂ ಹೂವಣ್ಣ ಗೌಡ, ಪ್ರಮುಖರಾದ ರಾಘವೇಂದ್ರ ನಾಯಕ್, ಜಯಾ ಶೇಟ್, ಜಾನ್ಸನ್ ಡಿಸೋಜಾ, ರಾಮದಾಸ್ ಭಂಡಾರಿ ಮತ್ತಿತರರು ಇದ್ದರು.
ಅವರಿಗೂ ನಾವು ಒಂದು ಕೃತಜ್ಞತೆ ಈ ಸಂದರ್ಭದಲ್ಲಿ ಹೇಳಬೇಕು. ಬಹಳ ಅತ್ಯುತ್ತಮವಾದಂಥ ಬೋನ್ ಇದು. ಈ ಬೋನನ್ನು ಇಟ್ಟು ನಿರಂತರವಾಗಿ ಒಂದು ಹೆಗಡೆಯಲ್ಲಿ ಹಿಡಿದ್ರು. ಈಗ ಮೊನ್ನೆ ಹೊಲಗದ್ದೆ ಅಣ್ಣೆ ಮಠದಲ್ಲಿ ಓಡಾಡ್ತಾ ಇದೆ, ಫುಟೇಜ್ನಲ್ಲಿ ನೋಡಿದ್ವಿ ಅನ್ನುವಂಥದ್ದನ್ನ ಹೇಳಿದ್ರು. ಬಹಳ ತಾಳ್ಮೆಯಿಂದ ನಮ್ಮ ಅರಣ್ಯ ಇಲಾಖೆಯವರು ಯಾರೋ ಪತ್ರಿಕೆಯಲ್ಲಿ ಬರೆದ್ರು ಅಥವಾ ಯಾರೋ ಕಂಪ್ಲೇಂಟ್ ಮಾಡಿದ್ರು, ತಮ್ಮ ಮೇಲೆ ಬ್ಲೇಮ್ ಮಾಡ್ತಾ ಇದ್ದಾರೆ, ಸುಮ್ ಸುಮ್ಮನೆ ಬ್ಲೇಮ್ ಮಾಡಬೇಡ್ರಿ ಅನ್ನುವಂಥದ್ದಾಗ್ಲಿ, ಯಾವುದೇ ಒಂದು ತಕರಾರು ಇಲ್ಲದೆ ತಮ್ಮ ಕರ್ತವ್ಯ ಏನು ಅನ್ನುವಂಥದ್ದನ್ನ ಇವತ್ತು ಚಿರತೆ ಮರಿಯನ್ನ ಹಿಡಿಯೋದ್ರ ಮೂಲಕ ಜನರಿಗೆ ಒಂದು ವಿಶ್ವಾಸವನ್ನ ಮೂಡುವಂತ ಕೆಲಸವನ್ನ ನಮ್ಮ ಕುಮಟಾ ತಾಲೂಕಿನ ಅರಣ್ಯ ಇಲಾಖೆಯವರು, ವಿಶೇಷವಾಗಿ ಸುಧಾಕರ್ ಪಟ್ನಾರ್ ಇರ್ಬೋದು, ಯೋಗೇಶ್ ಇರ್ಬೋದು, ಮತ್ತು ಅವ್ರಿಗೆ ಸಂಬಂಧಪಟ್ಟಂತ ಎಲ್ಲ ಫಾರೆಸ್ಟ್ ಗಾರ್ಡ್ರು ಅವ್ರದ್ದು ಎಲ್ಲ ಕೆಲಸ ಇದೆ ಇದರಲ್ಲಿ. ಇವರ ಇವರ ಮಾರ್ಗದರ್ಶನದಲ್ಲಿ ಅವರೆಲ್ಲರೂ ಪ್ರಾಮಾಣಿಕವಾಗಿ ರಾತ್ರಿ ಹಗಲು ಎಂದೇ ಕಾದು ಕುಳಿತು ಇವತ್ತು ಅದನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಆ ಇಲಾಖೆಗೆ ನಾನು ಒಂದು ಧನ್ಯವಾದಗಳನ್ನು ಈ ಒಂದು ಜನರ, ನನ್ನ ಕ್ಷೇತ್ರದ ಜನರ ಪರವಾಗಿ ಈ ರೀತಿಯ ಒಂದು ಪ್ರಾಮಾಣಿಕವಾದಂಥ ಕೆಲಸ ಅರಣ್ಯ ಇಲಾಖೆಯಿಂದ ಆಗಲಿ ಅನ್ನುವಂಥದ್ದನ್ನು ನಾನು ಬಯಸ್ತೇನೆ. ಆದಷ್ಟು ಚಿರತೆ ನಮ್ಮ ಕ್ಷೇತ್ರಕ್ಕೆ ಬರದೇ ಇರಲಿ.
ದಕ್ಷಿಣ ಭಾರತದ ಪ್ರಸಿದ್ಧ ಅತಿ ದೊಡ್ಡ ಜಾತ್ರೆ ಖ್ಯಾತಿಯ ಶಿರಸಿಯ ಶ್ರೀ ಮಾರಿಕಾಂಬೆ ಜಾತ್ರೆಗೆ ಆಗಮಿಸುವ ಸಕಲ ಭಕ್ತ ಕೋಟಿಗೆ ಹೃದಯಪೂರ್ವಕವಾಗಿ ಸ್ವಾಗತ ಬಯಸುವವರು ಶ್ರೀ ಪಯ್ಯು ಚೌಟಿ, ಸಂಸ್ಥಾಪಕರು, ಸಾರಿಕಾ ಸೇವಾ ಟ್ರಸ್ಟ್, ಶಿರಸಿ.
ಮಾರಿಕಾಂಬಾ ನಮೋ ಜನನಿ.
ಈ ಭುವಿಗೆ ನೀನು ಬಂದಮ್ಮ.
ಶಿರಸಿಯ ಶ್ರೀ ಮಾರಿಕಾಂಬ ಜಾತ್ರೆಗೆ ಆಗಮಿಸುವ ಸರ್ವ ಭಕ್ತರಿಗೆ ಹಾರ್ದಿಕ ಸ್ವಾಗತ ಬಯಸುವವರು ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಸಿಪಿ ಬಜಾರ್ ಶಿರಸಿ. ಶ್ರೀ ಶ್ರೀಧರ್ ಎಚ್ ಮೊಗೇರ್ ಅಧ್ಯಕ್ಷರು, ಶ್ರೀ ಭಾಸ್ಕರ್ ಕೃಷ್ಣ ಶೆಟ್ಟಿ ಉಪಾಧ್ಯಕ್ಷರು, ಶ್ರೀ ಪ್ರಕಾಶ್ ಡಿ ಮದ್ಗುಣಿ ಸಂಘದ ಆಂತರಿಕ ಸಲಹೆಗಾರರು, ಶ್ರೀ ವಿನಾಯಕ್ ಶೆಟ್ಟಿ ಮುಖ್ಯ ಕಾರ್ಯನಿರ್ವಾಹಕರು, ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು.
ಮಾರಮ್ಮ ನಮ್ಮಮ್ಮ ಮಾರಿಕಾಂಬೆ ಶರಣು.
ರಾಜ್ಯ ಪ್ರಸಿದ್ಧ ಶಿರಸಿಯ ಶ್ರೀ ಮಾರಿಕಾಂಬ ದೇವಿಯ ಜಾತ್ರೆಗೆ ಆಗಮಿಸುತ್ತಿರುವ ಭಕ್ತ ಕೋಟಿಗೆ ಹಾರ್ದಿಕ ಸ್ವಾಗತ ಕೋರುವವರು ಸುಮಾ ಆರ್ ಉಗ್ರಾಣ್ಕರ್, ನಿರ್ದೇಶಕರು, ಪ್ರೋಗ್ರೆಸಿವ್ ಶಿಕ್ಷಣ ಸಂಸ್ಥೆ ಮತ್ತು ರಾಜು ನರಸಿಂಹ ಉಗ್ರಾಣ್ಕರ್, ಸಾಮಾಜಿಕ ಕಾರ್ಯಕರ್ತರು. ಎಸ್ಎಸ್ಎಲ್ಸಿ ಮುಖ್ಯ ಪರೀಕ್ಷೆಗಳು ಮಾರ್ಚ್ ಇಪ್ಪತ್ತೈದರಿಂದ ಏಪ್ರಿಲ್ ಆರರವರೆಗೆ ಜಿಲ್ಲೆಯ ಎಪ್ಪತ್ಮೂರು ಪರೀಕ್ಷಾ ಕೇಂದ್ರಗಳಲ್ಲಿ ನಡೆಯಲಿದೆ. ಮಾರ್ಚ್ ಇಪ್ಪತ್ತೈದರಂದು ಜಿಲ್ಲೆಯಲ್ಲಿ ಹೋಳಿ ಹಬ್ಬ ಆಚರಿಸಲಾಗುತ್ತಿದ್ದು, ಹೋಳಿ ಹಬ್ಬದ ಪ್ರಯುಕ್ತ ಬಣ್ಣ ಹಚ್ಚುವುದು, ಬಣ್ಣದ ನೀರೆರಚುವುದು ಮಾಡಲಾಗುತ್ತಿದ್ದು, ಈ ವರ್ಷ ಹೋಳಿ ಹಬ್ಬ ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಗಳು ಒಂದೇ ದಿನ ಬಂದಿರುವುದರಿಂದ ಪರೀಕ್ಷೆಗೆ ಹಾಜರಾಗುತ್ತಿರುವ ಪರೀಕ್ಷಾರ್ಥಿ ಹಾಗೂ ಶಿಕ್ಷಕರು ಮೇಲ್ವಿಚಾರಕರ ಮೇಲೆ ಬಣ್ಣ ಲೇಪಿಸುವುದರಿಂದ ಪರೀಕ್ಷೆ ಬರೆಯಲು ಮಕ್ಕಳಿಗೆ ತೊಂದರೆಯಾಗುವ ಸಂಭವ ಹೆಚ್ಚಿರುತ್ತದೆ. ಶಾಲಾ ಮಕ್ಕಳ ಸುರಕ್ಷತೆ ಹಿತದೃಷ್ಟಿಯಿಂದ ಮಾರ್ಚ್ ಇಪ್ಪತ್ತೈದರಂದು ಎಸ್ಎಸ್ಎಲ್ಸಿ ಪರೀಕ್ಷೆಗೆ ತೆರಳುವ ಮಕ್ಕಳು, ಪಾಲಕರು, ಪೋಷಕರು, ಶಿಕ್ಷಕರು ಮತ್ತು ಮೇಲ್ವಿಚಾರಕರ ಮೈ ಮೇಲೆ ರಾಸಾಯನಿಕ ದ್ರಾವಣದಿಂದ ಕೂಡಿದ ಬಣ್ಣ ಎರಚುವುದು, ವಿವಿಧ ರೀತಿಯ ಬಣ್ಣದ ನೀರು ಎರಚುವುದನ್ನು ಸಂಪೂರ್ಣವಾಗಿ ನಿಷೇಧಿಸಿದೆ. ಒಂದು ವೇಳೆ ಇಂತಹ ಘಟನೆಗಳು ಜರುಗಿದಲ್ಲಿ ಅಂತವರ ಮೇಲೆ ಕಾನೂನು ರೀತಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ತಿಳಿಸಿದ್ದಾರೆ.
ಶ್ರೀ ಮಾರಿಕಾಂಬಾ ಮಾತೆಗೆ ಮಂಗಳಂ.
ಜನರನ್ನು ಸಂಘಟಿಸುತ್ತಾ ತನ್ನದೇ ಆದ ಶೈಲಿಯಲ್ಲಿ ಸಾಮಾಜಿಕ ಕೆಲಸ ನಿರ್ವಹಿಸುತ್ತಾ ಜನರ ಮೆಚ್ಚುಗೆಗೆ ಪಾತ್ರರಾಗಿರುವ ಶಿರಸಿಯ ಭಗತ್ ಸಿಂಗ್ ಬ್ರಿಗೇಡ್ ಇವರ ವತಿಯಿಂದ ಶಿರಸಿ ಜಾತ್ರೆಗೆ ಆಗಮಿಸುತ್ತಿರುವ ಸರ್ವರಿಗೂ ಸ್ವಾಗತ ಕೋರುತ್ತಾ, ದೇವರು ಎಲ್ಲರಿಗೂ ಉತ್ತರ ಉತ್ತರ ಅಭಿವೃದ್ಧಿ, ಆರೋಗ್ಯ, ಸುಖ, ಶಾಂತಿ ನೀಡಲಿ ಎಂದು ಹಾರೈಸುವ ಸರ್ವ ಸದಸ್ಯರು ಭಗತ್ ಸಿಂಗ್ ಬ್ರಿಗೇಡ್ ಶಿರಸಿ. ನಾಡದೇವಿ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆಗೆ ಆಗಮಿಸಿದ ಸಕಲ ಭಕ್ತ ಕೋಟಿಗೂ ಆತ್ಮೀಯವಾಗಿ ಸ್ವಾಗತ ಬಯಸುವವರು ರೋಷನ್ ಆಟೋ ರೀ ಕಂಡೀಷನ್ ವರ್ಕ್ಸ್ ಇವರಿಂದ ಅನಿಲ್ ನಾಯ್ಕ್, ಆಕಾಶ್ ಬಳ್ಳಾರಿ, ಅಭಿಷೇಕ್ ಗೌಡ, ಕುದ್ದೂಸ್, ಶಂಕರ್ ಹಾಗೂ ಮೋಸಿನ್.
ಓಂಕಾರ ನುಡಿದಾಗ ಅಹಂಕಾರ ದೂಡು.
ಶಾಂತ
ಎಸ್ಪಿಡಿ ರೋಡ್ ಲೈನ್ಸ್ ಮತ್ತು ಅರ್ತ್ ಮೂವರ್ಸ್ ಮಾಲೀಕರು ಮತ್ತು ಪ್ರಗತಿಪರ ರೈತರಾದ ಶ್ರೀ ನಟರಾಜ್ ಬಿ ಹೊಸೂರ್ ದನಗನಹಳ್ಳಿ ಇವರ ವತಿಯಿಂದ ಶ್ರೀ ಮಾರಿಕಾಂಬ ಜಾತ್ರೆಗೆ ಆಗಮಿಸುವ ಸರ್ವ ಭಕ್ತರೊಂದಕ್ಕೆ ಹಾರ್ದಿಕ ಶುಭಾಶಯಗಳು.
ಶಾಂತ
ದಕ್ಷಿಣ ಭಾರತದ ಪ್ರಸಿದ್ಧ ಜಾತ್ರೆ ಖ್ಯಾತಿಯ ಶಿರಸಿ ಮಾರಿಕಾಂಬ ಜಾತ್ರೆಗೆ ಆಗಮಿಸುತ್ತಿರುವ ಸಕಲ ಭಕ್ತ ಕೋಟಿಗೆ ಆತ್ಮೀಯವಾಗಿ ಶುಭ ಕೋರುವವರು ರಮೇಶ್ ಆರ್ ಭಟ್, ಮಾಜಿ ನಗರಸಭಾ ಸದಸ್ಯರು, ವಿದ್ಯಾನಗರ, ಶಿರಸಿ.
ರೂಪಿಣಿ ವಿಶ್ವವ ರಕ್ಷಿಪ ವಿಶ್ವಂಬರಿಗೆ ಮಂಗಳದಾಯಿ.
ದಕ್ಷಿಣ ಭಾರತದ ಅತಿ ದೊಡ್ಡ ಜಾತ್ರೆ ಶಿರಸಿಯ ಶ್ರೀ ಮಾರಿಕಾಂಬ ಜಾತ್ರೆಗೆ ಆಗಮಿಸುವ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ ಬಯಸುವವರು Brown Wood Furniture and Interior Electronics Udupi. ಉಡುಪಿಯ ಹೆಸರಾಂತ ಫರ್ನಿಚರ್ ತಯಾರಿಕಾ ಫ್ಯಾಕ್ಟರಿಯಿಂದ ನೇರ ನಿಮ್ಮ ಮನೆಗೆ ಕೊಂಡೊಯ್ಯುವ ಅವಕಾಶ. ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನೂರು ಪರ್ಸೆಂಟ್ ಗ್ಯಾರಂಟಿಯೊಂದಿಗೆ ನಮ್ಮ ಸೇವೆ ಈಗ ಉಡುಪಿ, ಭಟ್ಕಳ, ಕುಮಟಾದಲ್ಲಿ. ಅತಿ ಶೀಘ್ರದಲ್ಲಿ ದಾಂಡೇಲಿ ಹಾಗೂ ಶಿರಸಿಯಲ್ಲಿ ಶುಭಾರಂಭಗೊಳ್ಳಲಿದೆ. ನಮ್ಮಲ್ಲಿ ಎಲ್ಲ ಬಗೆಯ wooden furniture, cushion furniture, wooden wardrobe, dining table, wooden cot ದೊರೆಯುತ್ತವೆ. ಯಾವುದೇ ಕಸ್ಟಮೈಸ್ ಫರ್ನಿಚರ್ ಅನ್ನು ನಾವು ನಿಮ್ಮ ಮನೆಯ ಅಳತೆಗನುಗುಣವಾಗಿ ಮಾಡಿಕೊಡುತ್ತೇವೆ. ನಮ್ಮಲ್ಲಿ ಕರ್ಟನ್, ವಾಲ್ಪೇಪರ್ ಮಾಡಿಕೊಡಲಾಗುವುದು. ಎಲ್ಲ ಬಗೆಯ ಎಲೆಕ್ಟ್ರಾನಿಕ್ಸ್, ಮೊಬೈಲ್, ಲ್ಯಾಪ್ಟಾಪ್ ಉತ್ತಮ ಹಾಗೂ ಅತಿ ಕಡಿಮೆ ಬೆಲೆಯಲ್ಲಿ ದೊರೆಯುತ್ತವೆ. ಜಗತ್ಪ್ರಸಿದ್ಧ ಬ್ರ್ಯಾಂಡ್ಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯ. Brown Wood Furniture and Interior Electronics Udupi ಇದೀಗ ನಿಮ್ಮ ಭಟ್ಕಳ, ಕುಮಟಾ, ಶಿರಸಿ ಹಾಗೂ ದಾಂಡೇಲಿಯಲ್ಲಿ ನಿಮ್ಮ ಸೇವೆಗೆ ಲಭ್ಯ. ಶ್ರೀ ಅನ್ನಪೂರ್ಣೇಶ್ವರಿ ಸೇವಾ ಟ್ರಸ್ಟ್ ಶಿರಸಿ ಇವರ ವತಿಯಿಂದ ಸಾರ್ವಜನಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮ. ಶ್ರೀ ಅನ್ನಪೂರ್ಣೇಶ್ವರಿ ಸೇವಾ ಟ್ರಸ್ಟ್ ಶಿರಸಿ ಇವರ ವತಿಯಿಂದ ಏರ್ಪಡಿಸಿರುವ ಸಾರ್ವಜನಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ದಿನಾಂಕ ಇಪ್ಪತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರ ಮಧ್ಯಾಹ್ನದ ಭೋಜನ ಪ್ರಸಾದವನ್ನು ಶ್ರೀಮತಿ ಉಷಾ ಭಂಡಾರಿ, ಸಹಾಯಕ ನಿರ್ದೇಶಕರು, ವೈದ್ಯಕೀಯ ಶಿಕ್ಷಣ ನಿರ್ದೇಶಾಲಯ, ಬೆಂಗಳೂರು ಇವರು ಪ್ರಾಯೋಜನ ಮಾಡಿದ್ದು, ಇವರನ್ನು ಟ್ರಸ್ಟ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಶ್ರೀಮತಿ ಉಷಾ ಭಂಡಾರಿ ಅವರು ತಮ್ಮ ಕುಟುಂಬದವರೊಡನೆ ಸೇರಿ ಅನ್ನ ಸಂತರ್ಪಣಾ ಕಾರ್ಯಕ್ರಮಕ್ಕೆ ಅನ್ನಪ್ರಸಾದ ಸ್ವೀಕರಿಸಲು ಆಗಮಿಸಿದ ಭಕ್ತರಿಗೆ ಬಡಿಸುವುದರ ಮೂಲಕ ಚಾಲನೆ ನೀಡಿದರು. ಸಹಸ್ರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಭೋಜನ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಸಚಿನ್ ಕೋಡ್ಕಣಿ, ಸತೀಶ್ ನಾಯ್ಕ್ ಮಧುರವಳ್ಳಿ, ಶ್ರೀಪತಿ ನಾಯ್ಕ್, ಕಿರಣ್ ಮಡಿವಾಳ್, ಕೇಶವ್ ಪಾಲೇಕರ್, ಉದಯ್ ಶೆಟ್ಟಿ, ದಿನೇಶ್ ನಾಯ್ಕ್, ರಾಜೇಶ್ ಮೈದೂರ್ಗಿಮಠ, ರಾಜೇಶ್ ಚಾವಡಿ, ಪ್ರಥಮ್ ಶಾನ್ಬಾಗ್, ಸತ್ಯಸಾಯಿ ಸಮಿತಿ ಸದಸ್ಯರು, ಇತರ ಸ್ನೇಹಿತರು ಜೊತೆಯಾದರು.